गुड मॉर्निंग राहुल गांधी और नमस्ते राहुल गांधी जी आप गप, आप बात कर रहे हैं वोट्स का चोरी के बारे में और आ, मेरे ख्याल से आपको डर राहुल गांधी जी आप बात कर रहे हैं वोटों की चोरी का और वोटों की चोरी करके जो एम एल बनता है ना उसके बारे में आप बात कर रहे हैं कर्नाटक में माधेपुरा में आप इस बारे में बात कर रहे हैं। आज पेपर में भी ये आर्टिकल आया कांग्रेस और नोड राहुल गांधी मत कल ते राहुल साक्ष्य ಐದು ಮಾದರಿ ಅಕ್ರಮ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತು ಮಂದಿ ನಕಲಿ ಮತದಾರರಿಂದ ಮತ ಚಲಾವಣೆ ನಕಲಿ ವಿಳಾಸ ಹೊಂದಿರುವ ಮತ ಪತ್ತೆ ಒಂದೇ ವಿಳಾಸದಲ್ಲಿ ನೂರಾರು ಮಂದಿ ಮತದಾರರು ಗುರುತು ಹಿಡಿಯಲು ಸಾಧ್ಯವಿಲ್ಲದಂತ ಫೋಟೋಗಳು ಫಾರ್ಮ್ ಸಿಕ್ಸ್ ಅಡಿಯಲ್ಲಿ ಮೊದಲ ಬಾರಿಗೆ ಇದು ರಾಹುಲ್ ಗಾಂಧಿ ಅವರ ಕ್ಲೇಮ್ ಏನಂತ ಬಿಜೆಪಿ ಮತಗಳ ತನ್ನ ಮಾಡ್ತಾ ಇದೆ ಆಯಿತು ರಾಹುಲ್ ಗಾಂಧಿ ಅವರ ಮಾತನ್ನ ಒಪ್ಪೋಣ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನೀವುಗಳು ಅಥವಾ ರಾಹುಲ್ ಗಾಂಧಿ ಬಿಜೆಪಿಯವ್ರನ್ನ ಕೇಳಕ್ ಮುಂಚೆ ಕಾಂಗ್ರೆಸ್ ಪಕ್ಷದಲ್ಲಿ ನಡೆಯುವಂಥ ಯಾವುದೇ ಎಲೆಕ್ಷನ್ ಆಗಿರ್ಬೋದು ಇಂಟರ್ನಲ್ ಎಲೆಕ್ಷನ್ಸ್ ಕಾಂಗ್ರೆಸ್ ಯುವ ಮುಖಂಡರ ಎಲೆಕ್ಷನ್ಸ್ ಅದೇ ಮಾಡ್ತಿರಲ್ಲ ಮಂಜುನಾಥ್ ಗೌಡ ಇಂಥ ಎಲ್ಲ ಚುನಾವಣೆ ಆಗ್ಬೇಕಾರೆ ಅಲ್ಲೂ ಕೂಡ ನಿಮ್ಮ ಕಾಂಗ್ರೆಸ್ಸಿನ ಇಂಟರ್ನಲ್ ಎಲೆಕ್ಷನ್ಸಲ್ಲಿ ರಿಗಿಂಗ್ ಆಗುತ್ತೆ ಎಷ್ಟೋ ಎಷ್ಟೋ ಜನ ಎಲಿಜಿಬಲ್ ಕ್ಯಾಂಡಿಡೇಟು ಅವ್ರಿಗೆ ಓಟ್ ಬಿದ್ದರೂ ಕೂಡ ಜಸ್ಟ್ ಬಿಕಾಸ್ ಅವರಿಂದ ಡಿ ಕೆ ಶಿವಕುಮಾರ್ ಇರೋಲ್ಲ ಅವರಿಂದ ಎಮ್ ಎಲ್ ಎಗಳಿರಲ್ಲ ಇವನ್ ಜಿಲ್ಲಾವಾರು ಅಲ್ಲಿ ಕೆಲಸ ಮಾಡ್ತಾ ಇರುವಂಥ ನಿಯತ್ತಿನ ವ್ಯಕ್ತಿಗಳಿಗೆ ಅಲ್ಲಿ ಅಧ್ಯಕ್ಷ ಮತ್ತೆ ಮೂಲವಾದ ಸ್ಥಾನಗಳೇ ಸಿಗಲ್ಲ ಕಾರಣ ಯಾಕೆ ಅಂತಂದ್ರೆ ಅವನು ಅಲ್ಲಿನ ಕಾಂಗ್ರೆಸ್ ಎಮ್ ಎಲ್ ಎ ಬಕೆಟ್ ಆಗಿರಲ್ಲ ಈಗ ಕಾಂಗ್ರೆಸ್ ಅಲ್ಲಿ ಸ್ವತಂತ್ರ ಇಲ್ಲ ಚುನಾವಣೆಗಳಿಗೆ ಈಗ ನನಗೇನು ಅಂತಂದರೆ ಕಾಂಗ್ರೆಸ್ ಯುವ ಅಧ್ಯಕ್ಷ ಮಂಜುನಾಥ್ ಗೌಡ ಕೆ ಶಿವಕುಮಾರ್ ಹಿಂಗ್ಗಡೆ ಇರೋದ್ರಿಂದ ಅಧ್ಯಕ್ಷ ಆದ ಗೀತ ಏನು ಬೇಕಾಗಿಲ್ಲ ಕಾಂಗ್ರೆಸ್ಸಲ್ಲಿ ಆ ರೀತಿ ಮತಗಳ ಗೀತೆಗಳು ಬೇಕಾಗಿಲ್ಲ ಇಂಟರ್ನಲ್ ಆಗಿ ಬ್ಯಾಕ್ ಅಲ್ಲಿ ಯಾರಾದ ಸ್ಟ್ರಾಂಗ್ ಎಂ ಎಲ್ ಎಗಳು ಎಂ ಪಿಗಳು ಡಿ ಕೆ ಶಿವಕುಮಾರ್ ಅಂತ ವ್ಯಕ್ತಿಗಳಿದ್ರೆ ಹೊಗಡೆ ನನಗೆ ಹೇಳಿ ಕಾಂಗ್ರೆಸ್ಸಿನ ಐ ತಿಂಕ್ ಸೋ ಕಾಲ್ಡ್ ಅಪ್ಕಮಿಂಗ್ ಯುವ ಲೀಡರ್ಸ್ ನನಗೆ ಕಾಂಗ್ರೆಸ್ಸಲ್ಲಿರೋ ಹೇಳಿ ನಿಮ್ಗಳಿಗೆ ಸ್ಥಾನಮಾನ ಕಾಂಗ್ರೆಸ್ ಅಲ್ಲಿ ಮತದಿಂದ ಸಿಗುತ್ತಾ ಖಂಡಿತ ಇಲ್ಲ ನಿಮ್ಗಳಿಗೆ ಜಿಲ್ಲೆ ಜಿಲ್ಲೆನಲ್ಲಿ ಎಮ್ ಎಲ್ ಎಗೆ ಯಾವನು ಕ್ಲೋಸ್ ಇರ್ತಾನೋ ಆ ಆ ಎಮ್ ಎಲ್ ಎಗಳಿಗೆ ಅವನ ಚೇಲಾಗಳಿಗೆಲ್ಲೇ ಅಲ್ಲಿ ಮಾಡ್ತಾರೆ ಈಗ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ ಓಕೆ ಕಾಂಗ್ರೆಸ್ ಇದು ಬಿ ಜೆ ಪಿ ಮತಗಳ್ಳತನ ಒಪ್ಕೊಳೋಣ ಒಂದು ಮಾತು ಬಂದ ಪ್ರಶ್ನೆ ಏನಪ್ಪ ಅಂತಂದರೆ ಕಾಂಗ್ ಬಿ ಜೆ ಪಿಯವರ ಮತಗಳ್ಳೆತನ ಮುಂಚೆ ಕಾಂಗ್ರೆಸ್ಸು ತಮ್ಮ ಪಾರ್ಟಿನಲ್ಲೇ ಹೊರಗಿನವ್ರಿಗೆ ಹೊಸ ಮುಖಗಳಿಗೆ ಪ್ರತಿಭೆಗಳಿಗೆ ನಿಮ್ಮಲ್ಲೇ ಪಾರ್ಟಿನಲ್ಲಿ ಕೆಲಸ ಮಾಡೋ ಎಷ್ಟೋ ಜನರಿಗೆ ನೀವು ನಿಮ್ಮ ನಿಮ್ಮ ಬಕೆಟ್ ಆಗಿಲ್ಲ ಅಂದರೆ ಅವ್ರಿಗೆ ಕವಿತಾ ರೆಡ್ಡಿ ಅವರು ಮಂಜುನಾಥ್ ಗೌಡನಿಗಿಂತ ಎಷ್ಟು ಜನ ಎಲಿಜಿಬಲ್ ವ್ಯಕ್ತಿಗಳಿದ್ದಾರೆ ರಾಜ್ಯ ಮಟ್ಟದಲ್ಲಿ ಮಂಜುನಾಥ್ ಗೌಡ ಅಂತ ಹೇಳ್ತೀರಲ್ಲ ಜಸ್ಟ್ ಬಿಕಾಸ್ ಮಂಜುನಾಥ್ ಗೌಡ ಕೆ ಶಿವಕುಮಾರ್ಗೆ ಕ್ಲೋಸು ಕೆ ಶಿವಕುಮಾರ್ಗೆ ಮಂಜುನಾಥ್ ಗೌಡ ಬೇಕು ಹಾಗಾಗಿ ಯುವ ಕಾಂಗ್ರೆಸ್ ಅಧ್ಯಕ್ಷ ಮಾಡಿದ್ದಾರೆ ಅದರ್ವೈಸ್ ಬೇರೆಯವರು ಕೂಡ ಎಲಿಜಿಬಲ್ ಇದ್ದಾರಲ್ಲ ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲೇ ಒಂದು ಮಟ್ಟ ಒಂದು ಏನು ರಿಗಿಂಗ್ ಆಗುತ್ತೆ ಮತಗಳು ಕೆರೆ ಮಾಡಲ್ಲ ಒಂದೊಂದು ಅಧ್ಯಕ್ಷನ ಪೋಸ್ಟ್ಗೆ ಮೂರ್ ಮೂರ್ ನಾಲ್ಕು ಸತಿ ಕಂಟೆಸ್ಟ್ ಮಾಡ್ತಾರೆ ಕಾಣ ಯಾಕೆ ಅಂತಂದ್ರೆ ಗಲಾಟೆ ಕಾಂಗ್ರೆಸ್ ಇಂಟರ್ನಲ್ಲಿ ಸ್ವತಂತ್ರ ಇಲ್ಲದಂತ ಪಕ್ಷದಲ್ಲಿ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಬಿಜೆಪಿಯ ಮತಗಳತನ ಬಗ್ಗೆ ಮಾತಾಡ್ತಾರೆ ರಾಹುಲ್ ಗಾಂಧಿ ಅವರೇ ನಿಮ್ಮ ಮನೆಯಲ್ಲಿ ರಾಹುಲ್ ಗಾಂಧಿಜಿ ವಿತ್ ಆಲ್ ಡ್ಯೂ ರೆಸ್ಪೆಕ್ಟ್ ಐ ಯು ಒನ್ ಕ್ವಶನ್ आप बोलिए आपके घर में तीन तीन लोग प्रधानमंत्री बने आज आप भी खड़े हो कि आप भी को प्रधानमंत्री बनना है वो छोड़िए पता है, है राहुल गांधी जी वो छोड़िए मैनो देश की देश की बात मैं कर्नाटक राज्य का, का बात करता हूँ आपका जो डी के कुमार है ना खुद का बाय को जित, जिता नहीं पाया वैसा आदमी केपीसी के का अध्यक्ष बनता है अपना हक जमाता है और और एक बात बोलता हूँ मिस्टर राहुल गांधी जी यू आर क्लेमिंग टू बी नो यूर गोइंग टू बी अ फ्यूचर प्राइम मिनिस्टर ऑफ इंडिया वेल एंड फाइन अट योर इन योर आपके घर में तीन तीन प्रधानमंत्री बने हैं नेहरू जी इंदिरा जी और आपके पिता राहुल गांधी जी ये क्या जरूरी है क्या राहुल गांधी जी आप ही को प्रधानमंत्री बने हमारा जैसा लोगों को आपके पार्टी में लेके आके हा? उनको उन्नत स्थान दे के बनाओ ना जरूरी है क्या गांधी का फैमिली बनना है एक शेड्यूल क्या शेड्यूल ट्राइब व्यक्ति को मैं, आप जाओ उधर मैसूर में जाओ मैसूर यूनिवर्सिटी में कोयम्बू मैसूर यूनिवर्सिटी में शेड्यूल क्या शेड्यूल ट्राइब लोग लड़के लोग नो तीन हजार चार हजार से ज्यादा पीएचडी कर रहे हैं इतना बुद्धिमान लोग है ना उनको लेके आ बनाओ ना जरूरी नहीं है कि मुझे भी बनाना है ಇಟ್ ನಾಟ್ ನಾಟ್ ನೆಸಸರಿ ದಾಟ್ ಯು ನೋ ಐ ಶುಡ್ ಬಿ ಮೇಡ್ ಪ್ರೈಮ್ ಮಿನಿಸ್ಟರ್ ಫ್ರಾಮ್ ಕಾಂಗ್ರೆಸ್ ವಾಟ್ ಮೈ ಕ್ಲೇಮ್ ಇಸ್ ಒನ್ಲಿ ಪವರ್ಫುಲ್ ಪೀಪಲ್ ಇನ್ ಕಾಂಗ್ರೆಸ್ ಆರ್ ಗಿವನ್ ಆಪರ್ಚುನಿಟಿ ಆ ಬೋಲೋ ಆ ಬೋಲೋ ರಾಹುಲ್ ಗಾಂಧೀಜಿಯೇ ಮೈ ಡಿ ಕೆ ಶಿವಕುಮಾರ್ ಕಬ್ ಆಯ್ಕೋಯಿದ್ದೇನೆ ಯಾಕೆ ಅಲ್ಲ ಈ ಕಾಂಗ್ರೆಸ್ಸಲ್ಲಿ ಅವ್ರವ್ರ ಫ್ಯಾಮಿಲಿಗಳಿಗೆ ಟಿಕೆಟ್ಗಳನ್ನ ಕೊಟ್ಕೊಂಡು ಅವ್ರವ್ರಿಗೆ ಯಾರಿಗೆ ಬೇಕೋ ಅವರನ್ನ ಗೆಲ್ಲಿಸ್ಕೊಂಡು ಮಾಡೋ ಅಂತ ಕಾಂಗ್ರೆಸ್ ಅವ್ರು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ ಬಿ ಜೆ ಪಿ ಮತಗಳತನ ಮಾಡ್ತಾ ಇದೆ ಅಂತ ಏನಕ್ಕೋಸ್ಕರ ನಾವು ಇವ್ರಿಗೆ ಕಾಂಗ್ರೆಸ್ ಸಪೋರ್ಟ್ ಮಾಡಬೇಕು ಒನ್ಸ್ ಅಗೇನ್ ಇವ್ರದೇ ಆದಂಥ ಮಾಫಿಯಾ ಇದೆ ಡಿ ಕೆ ಶಿವಕುಮಾರು ಅವ್ರ ತಮ್ಮ ಲಕ್ಷ್ಮೀ ಹೆಬ್ಬಾಳ್ಕರು ಅವ್ರ ಮ ಅವರ ಮಗ ಈಶ್ವರ್ ಖಂಡ್ರೆ ಅವ್ರ ಮಗ ಚಾಮರಾಜ ನಗರ ಕ್ಷೇತ್ರದಲ್ಲಿ ಮಾದೇವಪ್ಪ ಅವ್ರ ಮಗ ಸುನಿಲ್ ಬೋಸು ರಾಮಲಿಂಗಾರೆಡ್ಡಿ ಅವ್ರ ಮಗಳು ರೆಡ್ಡಿ ಸಿದ್ದರಾಮಯ್ಯ ಅವ್ರ ಮಗ ಎಮ್ ಎಲ್ ಸಿ ಅವ್ರ ಅವ್ರ ಮಗ ಎಮ್ ಎಲ್ ಸಿ ಅಲ್ಲ ಕಾಂಗ್ರೆಸ್ ವಂಶ ಪಾರಂಪರ್ಯವಾಗಿ ಆಡಳಿತ ಮಾಡೋಕ್ಕೆ ಬಿ ಜೆ ಪಿನ ಟೀಕೆ ಮಾಡಿಕೊಂಡು ಅರ್ಲಿಯರ್ ಆಯ್ತು ನಾನು ಕೂಡ ಬಿ ಜೆ ಪಿನ ಸಾಕಷ್ಟು ಟೀಕೆ ಮಾಡ್ತಾ ಇದ್ದೆ ಮೈ ಮೇಲೆ ಕೇಸುಗಳು ಹೇಳ್ಕೊಂಡೆ ಹೋರಾಟ ಮಾಡಿದೆ ಬಟ್ ಈ ಅಪ್ರಯೋಜಕ ಕಾಂಗ್ರೆಸ್ ಅವರು ಬರೀ ಫ್ಯಾಮಿಲಿಗಳನ್ನ ಫ್ಯಾಮಿಲಿಗಳನ್ನು ಮತ್ತು ಅವ್ರವ್ರ ಇಂಟ್ರೆಸ್ಟನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಡಿ ಕೆ ಶಿವಕುಮಾರು ಮಂಡ್ಯದಲ್ಲಿ ಸ್ಟಾರ್ ಚಂದ್ರ ಟಿಕೆಟ್ ಕೊಡ್ತಾನೆ ಹೊರ್ತು ನಮ್ಮ ಡಾಕ್ಟರ್ ರವೀಂದ್ರ ಅಂತ ಮಂಡ್ಯದವರು ಲೋಕಲೇಟು ಅವರು ಬಂದು ಕೇಳಿದೆ ಅಂತಂದ್ರೆ ನಮ್ಮ ಮತ ದುಡ್ಡಿಲ್ಲ ಕಡಿಮೆ ದುಡ್ಡು ಇದೆ ಒಂದು ಹತ್ತು ರೂಪಾಯಿ ಇದೆ ಅಂತ ಡಿ ಕೆ ಶಿವಕುಮಾರ್ ನೂರು ರೂಪಾಯಿ ಇದೆ ಟಿಕೆಟ್ ಕೊಡ್ತೀನಿ ಇಲ್ಲ ಅಂದ್ರೆ ಕತ್ತೆಗಾದ್ ಕೊಡ್ತೀನಿ ಅಂತಂದ್ರು ಇದೇ ಮಾತನ್ನೇ ಹೇಳಿದ್ದಾರೆ ಇಲ್ಲಿ ಕಾಂಗ್ರೆಸ್ ಅಲ್ಲಿ ಮೆರಿಟ್ ಗೆ ಮೆರಿಟ್ಗೆ ನೋಡಿ ಎಲ್ಲ ಕಡಿಮೆ ಆಗ್ತಾ ಇದೆ ಕಾಂಗ್ರೆಸ್ ಬಗ್ಗೆ ಮಾತಾಡಿದ್ರೆ ಜನ ನೋಡೋದೇ ಇಲ್ಲ ಬೇಡಪ್ಪ ಏನೋ ಬೈತಾರೆ ಅಂತ ನೈತಿಕತೆ ಇಲ್ಲದಂತ ಕಾಂಗ್ರೆಸ್ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಮಗ ಡಿ ಕೆ ಶಿವಕುಮಾರ್ ಡಿ ಕೆ ಶಿವಕುಮಾರ್ ತಮ್ಮ ಪರಮೇಶ್ವರ್ ಆತಂದೆ ಆಡಳಿತ ತುಮಕೂರಲ್ಲಿ ಹ ಬರೀ ವಂಶ ಪರಂಪರೆಯಾಗಿ ಆಡಳಿತ ಮಾಡಕ್ಕೆ ಕಾಂಗ್ರೆಸ್ ನಮ್ಮನ್ನ ಬಿಜೆಪಿ ವಿರುದ್ಧ ಎತ್ ಕಟ್ಟಿ ಬಿಜೆಪಿ ನಾನೇನು ಅಂತ ಹೇಳಲ್ಲ ಬಟ್ ಕಾಂಗ್ರೆಸ್ಗೆ ಬುದ್ಧಿ ಕಲಿಸಕ್ಕೆ ಬಿಜೆಪಿ ಬೇಕೇ ಬೇಕು ಇದೊಂದೊಂದು ನನ್ಗೆ ಗೊತ್ತಾಗಿದೆ ಅಂಡ್ ಟು ಕೀಪ್ ನೋ ಕಾಂಗ್ರೆಸ್ ಅಂಡ್ ಮೇಕ್ ರಿಯಲೈಸ್ ನೀವು ಮಾಡಿರೋ ತಪ್ಪುಗಳನ್ನ ಸರಿ ಮಾಡ್ಲಿಕ್ಕೆ ಬಿಜೆಪಿ ಬೇಕೇ ಬೇಕಾಗಿದೆ ದಟ್ ಈಸ್ ವಾಟ್ ಐ ಟೆಲ್ ಆಮೇಲೆ ರಾಹುಲ್ ಗಾಂಧಿ ಅವರು ಮತಗಳತನ ಅಂತ ಹೇಳ್ತೀರಲ್ಲ ನಿಮ್ಮ ಪಾರ್ಟಿನಲ್ಲಿ ಜಿಲ್ಲೆ ಜಿಲ್ಲೆನಲ್ಲಿ ಯುವ ಯುವ ಮೋರ್ಚಾ ಅಧ್ಯ ಹುಡುಗರನ್ನ ಅಧ್ಯಕ್ಷರನ್ನ ಯುವ ಮೋರ್ಚಾ ಹೆಣ್ಣುಮಕ್ಕಳನ್ನ ಅಧ್ಯ ಆಯ್ಕೆ ಮಾಡ್ಬೇಕಾರೆ ಅವನು ಎಮ್ ಎಲ್ ಎ ಕಾಂಗ್ರೆಸ್ ಎಮ್ ಎಲ್ ಎಗೆ ಬಕೆಟ್ ಆಗಿದ್ರೆ ಮಾತ್ರ ಅಲ್ಲಿ ಓಟೇ ನಡೆಯಲ್ಲ ಓಟ್ ಹಾಕಿದ್ರು ಅವ್ರು ಕೇನ್ ಮಾಡಲ್ಲ ಈಗ ನೋಡಿ ಆ ಮಂಜುನಾಥ್ ಗೌಡ ಡಿ ಕೆ ಶಿವಕುಮಾರ್ ಹಂಗೆ ಫುಲ್ಲು ಕ್ಲೋಸು ಅವ್ನಿಗೆ ಓಟ್ ಬೀಳಿ ಬೀಳ್ದೋಗ್ಲಿ ಅವನ್ನೇ ಅಧ್ಯಕ್ಷ ಮಾಡ್ ಯಾಕೆ ಅಂತಂದರೆ ಅವನು ಆ ಮಂಜುನಾಥ್ ಗೌಡ ಡಿ ಕೆ ಶಿವಕುಮಾರ್ ಕೆಲಸ ಮಾಡ್ತಾನೆ ದೇರ್ ಈಸ್ ನೋ ಮೆರಿಟ್ ಇನ್ ಅಲ್ಲಿ ಯಾವುದೇ ರೀತಿಯ ಮೆರಿಟ್ಗೂ ಉಳಿದಿಲ್ಲ ಅಲ್ಲಿ ನೆಹರು ಆಯಿತು ಏನೋ ಇಂದಿರಾ ಗಾಂಧಿ ಆಯಿತು ಏನೋ ಹುಡುಕಲ್ ರಾಜೀವ್ ಗಾಂಧಿ ಆಯಿತು ಈಗ ರಾಹುಲ್ ಗಾಂಧಿನ ಮಾಡೋಕ್ಕೆ ಒಂದೊಂದು ಸಿಂಡಿಕೇಟ್ ಅವ್ರದು ರಾಹುಲ್ ಗಾಂಧಿ ಯಾರೋ ಒಂದು ಸಿಂಡಿಕೇಟ್ ಅವ್ರ ಸುತ್ತಮುತ್ತ ಸಿಂಡಿಕೇಟು ಬಂಡವಾಳ ಸಿಂಡಿಕೇಟು ಇನ್ವೆಸ್ಟರ್ ಸಿಂಡಿಕೇಟು ಪೊಲಿಟಿಕಲ್ ಸಿಂಡಿಕೇಟು ಬಿಸ್ನೆಸ್ ಸಿಂಡಿಕೇಟು ಅವ್ರನ್ನ ಗೆಲ್ಲಿಸ್ಕೊಂಡು ದೇಶದ ಆಡಳಿತ ಮಾಡಿಕೊಂಡು ಇನ್ನೇನು ಅಲ್ಲಿ ನೋಡಿ ಬಿಹಾರಲ್ಲಿ ಕ್ಯಾನ್ವಾಸ್ ಮಾಡೋಕ್ಕೆ ಹೋಗೋಣ ಯಾರೋ ರಾಹುಲ್ ಗಾಂಧಿ ಮತ್ತೆ ಖರ್ಗೆ ಜನ ಬಂದಿಲ್ಲ ಚುನಾವಣೆಗೆ ಇವರಿಬ್ಬರು ಮಾತು ಕೇಳಕ್ ಜನ ಬಂದಿಲ್ಲ ಇವರಿಬ್ರು ನಿಜವಾಗ್ಲೂ ಕರೆಕ್ಟ್ ಆಗಿದ್ರೆ ಇಬ್ರು ಬಂದು ಡೆಲ್ಲಿಗೆ ಬಂದು ಇಬ್ರು ರಾಜೀನಾಮೆ ಕೊಟ್ಟು ಹೊಸಬ್ರನ್ನ ನಾವು ನಾವಿಷ್ಟೆಲ್ಲ ಹೋರಾಟ ಮಾಡಿದ್ವಿ ಕಾಂಗ್ರೆಸ್ ಇವತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಧಿಕಾರ ಹಿಡಿದಿದೆ ಅಂತ ನಮ್ಮಂತ ಒಂದು ಹತ್ತಾರು ಜನ ಆದ್ರು ಕೇಸ್ಗಳು ಹಾಕ್ಸ್ಕೊಂಡ್ರು ಬಿಜೆಪಿ ವಿರುದ್ಧವಾಗಿ ಜೈಲುಗಳಿಗೆ ಹೋದ್ರು ಆದರೆ ಕಾಂಗ್ರೆಸ್ ಅಲ್ಲಿ ಅವ್ರ ಮಕ್ಕಳು ಮೊಮ್ಮಕ್ಕಳು ನಾಯಿಗಳು ನಾಯಿಮರಿಗಳು ಪಾರವಾಳಗಳು ಇವುಗಳಿಗೆ ಟಿಕೆಟ್ ಕೊಡ್ತಾರೆ ಹೊರತು ವಾಸಬರ್ಗೆ ನಾನೇನು ನಾನು ನಾನೇನು ನನಗೆ ಟಿಕೆಟ್ ಕೊಡಿ ಅಂತ ಕೇಳಲ್ಲ ನಾನು ಅಂತ ಆಸೆನೇ ಮಡಿಕೊಂಡಿಲ್ಲ ಕಾಂಗ್ರೆಸ್ ಅವ್ರ ಮೇಲೆ ಬಟ್ ಆದರೆ ಒಳಗಡೆ ಇರುವಂಥ ವ್ಯಕ್ತಿಗಳಿದಾರಲ್ಲ ಪಾಪ ಆ ಹುಡುಗರು ಕಷ್ಟಪಟ್ಟು ಕವಿತಾ ರೆಡ್ಡಿ ಎಮ್ ಎಲ್ ಸಿ ಮಾಡ್ಬೋದಾಗಿತ್ತಲ್ಲ ಮಾಡಲ್ಲ ಯಾಕೆ ಸಿದ್ದರಾಮಯ್ಯನ ಮಗನೇ ಮಾಡಬೇಕು ಎಮ್ ಎಲ್ ಸಿ ಅಲ್ವಾ ಕಾಂಗ್ರೆಸ್ ಫೀಮೇಲ್ ಅಧ್ಯಕ್ಷ ರಾಮಲಿಂಗ ರೆಡ್ಡಿ ಸೌಮ್ಯ ರೆಡ್ಡಿನೇ ಮಾಡಬೇಕು ಬೇರೆಯವ್ರನ್ನ ಮಾಡೋಕ್ಕೆ ನೀವು ಬಿಡಲ್ಲ ಕಾಣ ಯಾಕೆ ಅಂತಂದ್ರೆ ಕಾಂಗ್ರೆಸ್ ಅಲ್ಲಿ ಜನರೇ ಕಾಂಗ್ರೆಸ್ ಅವ್ರಿಗೆ ಬಿಜೆಪಿ ವಿರುದ್ಧವಾಗಿ ಅಧಿಕಾರ ಬೇಕು ಮತಗಳು ಬೇಕು ಒಡೆದಾಗ್ತೀರಾ ಆದರೆ ಸಾಮಾನ್ಯ ಜನರಿಗೆ ನೀವು ಯಾರೂ ಕೂಡ ಇನ್ವೈಟ್ ಮಾಡಲ್ಲ ನನ್ನನ್ನು ಬಿಟ್ಟು ಹಾಕಿ ನಾನು ಒಂಥರ ದ ವಿಲ್ಲನ್ ಫಾರ್ ಆಲ್ ದ ತ್ರೀ ಪಾರ್ಟೀಸ್ ಕರ್ನಾಟಕದಲ್ಲಿ ಮೂರು ಪಾರ್ಟಿಗೆ ನಾನು ಆಮ್ ದ ಬಿಗ್ಗೆಸ್ಟ್ ವಿಲನ್ ನನಗೆ ಬೇಡ ಎಷ್ಟು ಜನ ಇದ್ದಾರೆ ಆ ಮೈಸೂರು ಯೂನಿವರ್ಸಿಟಿಗೆ ಹೋಗಿ ಮೈಸೂರು ಯೂನಿವರ್ಸಿಟಿಗೆ ಹೋಗಿ ಒಂದು ನಾಲ್ಕೈದು ಸಾವಿರ ಜನ ನಮ್ಮ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಹುಡುಗರು ಎಲ್ಲ ಪಿ ಎಚ್ ಡಿ ಮಾಡ್ತಾ ಇದ್ದಾರೆ ಒಬ್ಬೊಬ್ಬರು ಒಂದೊಂದು ಮಾಣಿಕ್ಯ ಯಾರು ಕರ್ಕೊಂಬಂದು ಅವ್ರಿಗೆ ಹಂಪಿ ಯೂನಿವರ್ಸಿಟಿಗೆ ಹೋಗಿ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಹುಡುಗರು ನಾನು ಏನಕ್ಕೆ ಮಾತಾಡ್ತಾ ಇದೀನಿ ಅಂತಂದ್ರೆ ಅವರುಗಳಿಗೆ ಒತ್ತು ಕೊಡಬೇಕಾಗಿದೆ ಒಂದಷ್ಟು ಜನ ಬೆಳೆ ಬಟ್ಟೆ ಹಾಕೊಂಡು ಜಾತಿನ ಮಿಸ್ಯೂಸ್ ಮಾಡ್ತಾರೆ ಅದು ಬೇರೆ ಕತೆ ನಾನು ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಬಟ್ ಅದರ್ವೈಸ್ ಅಪ್ಲಿಫ್ಮೆಂಟ್ ಆಫ್ ದ ಏನೋ ದ ಪೀಪಲ್ ಹು ಆರ್ ಉ ಡಿಸರ್ವ್ ಏನು ನೆಹರು ಆಯಿತು ಪ್ರಧಾನ ಮಂತ್ರಿ ಮತ್ತೆ ಇಂದ್ರಮ್ಮ ಆಯ್ತು ರಾಜೀವ್ ಆಯ್ತು ಈಗ ರಾಹುಲ್ ಗಾಂಧಿ ಯಾಕೆ ಬೇರೆಯವ್ರು ಯಾಕೆ ಮಾಡಬಾರ್ದು ನಮ್ಮಲ್ಲಿ ಏನ್ ಕಡಿಮೆ ಇದೆ ನನ್ನನ್ನು ಯಾಕೆ ಅಧ್ಯಕ್ಷ ಮಾಡಬಾರ್ದು ಕಾಂಗ್ರೆಸ್ಗೆ ಏನ್ ಕಾಂಗ್ರೆಸ್ ಅಂತಂದ್ರೆ ಏನು ಕೊಂಡ್ಗಿಟ್ಟಿದ್ದೀರಾ ನೀವು ಕಾಂಗ್ರೆಸ್ ಅಲ್ಲಿ ಇಂಟರ್ನಲ್ ಆಗಿ ಸ್ವತಂತ್ರ ಇಲ್ಲ ಮಾಫಿಯಾಗಳ ತರ ನಡೆಸ್ತಾರೆ ಇವತ್ತಿನ ಅಧ್ಯಕ್ಷ ಕೆಪಿ ಸಿ ಅಧ್ಯಕ್ಷ ಗೂಂಡಾ ತರನೇ ಮಾತಾಡೋದು ನಿಮ್ ಪಾರ್ಟಿನಲ್ಲೇ ಒಂದು ಸ್ವತಂತ್ರ ಇಲ್ಲ ಅಂದಮೇಲೆ ಇವ್ರ ಯಾರನ್ನ ಬಿಜೆಪಿಯವ್ರನ್ನ ಕೇಳಕ್ಕೆ ನಿಮ್ಗೆ ಏನ್ ಅಧಿಕಾರ ಇದೆ ಆಮೇಲೆ ಎಲ್ಲಿವರೆಗೂ ರಾಹುಲ್ ಗಾಂಧಿ ಹೇಳ್ದಲ್ಲ ಜನ ಮನೆ ಫೋಟೋ ಹಾಕಿದ್ರು ಇವರು ಡಿ ಕೆ ಶಿವಕುಮಾರ್ ನಿಂತ್ಕೊಂಡವ್ರೆ ರಾಹುಲ್ ಗಾಂಧಿ ಕೂತ್ಕೊಂಡವ್ರೆ ಕೂತ್ಕೊಂಡವನು ಪ್ರೈಮ್ ಮಿನಿಸ್ಟರ್ ಆಗಲ್ಲ ಆಗ್ಲಿ ಬಿಡ್ಲಿ ಅದು ಅವ್ರು ಬಿಟ್ಟಿದ್ರು ಯಾರೋ ಪೋಸ್ಟ್ ಹಾಕಿದ್ದು ಡಿ ಕೆ ಶಿವಕುಮಾರ್ ಸಿ ಎಂ ಆಗಲ್ಲ ಅಲ್ರಿ ಹೊಸ ಪ್ರತಿಭೆಗಳನ್ನು ನಾನು ಆ ವಿಚಾರದಲ್ಲಿ ಬಿ ಜೆ ಪಿನ ಒಪ್ಕೊಂತೀನಿ ಕಳ್ಳನ್ಗೆ ಏನೋ ಏನೋ ಕ್ರಿಮಿನಲ್ಗಳಿಗೆ ಯಾರಿಗಂದ್ರೆ ಅವ್ನು ಕರ್ಕೊಂಡ್ಬಂದು ಟಿಕೆಟ್ ಕೊಡ್ತಾರೆ ಮನೆ ನೋಡಿ ಬ್ಯಾಕ್ಗ್ರೌಂಡ್ ಇಲ್ಲದಂತ ವ್ಯಕ್ತಿ ಏನೋ ಹುಡುಕಲ್ ಡೆಲ್ಲಿನಲ್ಲಿ ಸಿಎಂ ಮಾಡಿದ್ರು ಶಿ ಈಸ್ ಎ ಲಾಯರ್ ಡೆಲ್ಲಿ ಸಿಎಂ ಅಡ್ವೊಕೇಟು ಅವ್ರು ಯಾರ ಎಮ್ ಎಲ್ ಎಂ ಪಿ ಮಗಳು ಅಲ್ಲ ಬಿಜೆಪಿನಲ್ಲಿ ಈ ಪಾಲಿಟಿಕ್ಸ್ ಒಪ್ಕೊಂತೀನಿ ಯಾವನ್ನ ಕರ್ಕೊಂಡ್ ಮಾಡ್ತಾರ ಅವರು ಆದರೆ ಕಾಂಗ್ರೆಸ್ ಅಲ್ಲಿ ಯಾವ್ದೇ ಕಾರಣಕ್ಕೂ ಕಾಂಗ್ರೆಸ್ ಅಲ್ಲಿ ಯಾವ್ದೇ ಕಾರಣಕ್ಕೂ ನೀವು ಎಮ್ ಎಲ್ ಎಂ ಪಿ ಡಿ ಕೆ ಶಿವಕುಮಾರ್ ತಮ್ಮ ಆಗಿರ್ಬೇಕು ಇಲ್ಲ ಸಿದ್ಧರಾಮಯ್ಯನ ಮಗ ಆಗಿರ್ಬೇಕು ಇಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಆಗಿರ್ಬೇಕು ಇಲ್ಲ ರಾಮಲಿಂಗಾರೆಡ್ಡಿ ಮಗಳಾಗಿರ್ಬೇಕು ಮಾದೇವ ಪ್ರಸಾದ್ ಅವ್ರ ಮಗ ಸುನಿಲ್ ಗೋಸ ಆಗಿರ್ಬೇಕು ಇಲ್ಲ ಈಶ್ವರ್ ಕಂಡ್ರೆ ಮಗ ಆಗಿರ್ಬೇಕು ಈಶ್ವರ್ ಕಂಡ್ರೆ ಮಗ ಹಿಂಗಿದಾನೆ ಆ ಮೆಚೂರಿಟಿ ಇದೆಯಾ ಟಿಕೆಟ್ ತಗೊಂಡೋಗೋದು ಬರೋದು ಈ ಡಿ ಕೆ ಶಿವಕುಮಾರ್ ಗೆ ದುಡ್ಡು ಈ ಪಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಇರೋರ್ಗೂ ಇದೇ ಪಾಲಿಟಿಕ್ಸ್ ದುಡ್ಡಿರೋರು ಇರೋರು ಬ್ಯಾಕ್ ಗ್ರೌಂಡ್ ಇರೋರು ಮಾತ್ರ ಬಡವರ ಮಕ್ಕಳು ಸಾಮಾನ್ಯರ ಮಕ್ಕಳು ಕಾಂಗ್ರೆಸ್ ಅಲ್ಲಿ ಎಂಟ್ರಿ ಇಲ್ಲ ಬಟ್ ಏನಕ್ಕೆ ಅಂತಂದ್ರೆ ಕಾಂಗ್ರೆಸ್ ಅಲ್ಲಿ ಬಳಸ್ಕೊಂತಾರೆ ಜಗದೀಶ ಬೈಕೊಂತ ಬೈ ಕೇಸ್ ಹಾಕ್ಸ್ಕೊಂತ ಕೇಸ್ ಹಾಕ್ಸ್ಕೊ ಅವ್ರ ಕೈಯಲ್ಲಿ ಆ ಆದ್ರೆ ಇದನ್ನೆಲ್ಲ ನಾವು ಕ್ಯಾಶ್ ಮಾಡ್ಕೊಂತೀವಿ ನಿನ್ಗೆ ಮಾತ್ರ ಒಳಗಡೆ ನನಗ್ ಬೇಡ ಗುರು ಎಷ್ಟೋ ಜನ ಎಲಿಜಿಬಲ್ ಇದಾರೆ ಯಾರು ಜನ ಎಷ್ಟು ಜನಕ್ಕೆ ಕೊಟ್ಟಿದ್ರ ಯಾಕೆ ರಾಹುಲ್ ಗಾಂಧಿನ ಯಾಕೆ ಪ್ರೈಮ್ ಮಿನಿಸ್ಟರ್ ಆಗ್ಬೇಕು ಬೇರೆ ಯಾರು ಯಾಕಾಗ್ಬಾರ್ದು ಒಬ್ಬ ಒಬ್ಬ ದಲಿತ ಯಾಕೆ ಆಗ್ಬಾರ್ದು ಎಷ್ಟೋ ಜನ ಪಿ ಎಚ್ ಡಿ ಮಾಡಿದ್ದಾರೆ ರಾಹುಲ್ ಅಂತ ಬುದ್ಧಿವಂತ ಇದ್ದಾರೆ ದಲಿತ ಆಗಿರ್ಬೋದು ಒಕ್ಕಲಿಗ ಆಗಿರ್ಬೋದು ಏನೋ ಹುಡ್ಕೋಲ್ ಲಿಂಗಾಯತರ ಆಗಿರ್ಬೋದು ಕುರುಬರ ಆಗಿರ್ಬೋದು ಏನ್ ಸಿದ್ದರಾಮಯ್ಯ ಮಗ ಮಾತ್ರ ಕುರುಬರು ಬೇರೆ ಯಾರು ಕುರುಬರು ಕರ್ಕೊಂಡ್ಬಂದ್ ಬೆಳಸಂತ ಅವಶ್ಯಕತೆ ಇಲ್ಲ ಲಿ ಲಿಂಗಾಯ್ತರು ಅಂತಂದ್ರೆ ಇವರು ಯಾರೋ ನಮ್ಮ ಯಡಿಯೂರಪ್ಪನ ಮಕ್ಳೇ ಬೇರೆ ಯಾರು ಕರ್ಕೊಂಬಂದು ಬೆಳ್ಸಂಗಿಲ್ಲ ಒಕ್ಲಿಗರು ಅಂದ್ರೆ ಅಶೋಕ್ ಡಿ ಕೆ ಶಿವಕುಮಾರ್ ಕುಮಾರಸ್ವಾಮಿ ಅವ್ರ ಮಕ್ಳು ಬಿಟ್ರೆ ಬೇರೆ ಯಾರು ಒಕ್ಲಿಗರೇ ಇಲ್ಲ ಮಲ್ಲಿಕಾರ್ಜುನ್ ಬಿಟ್ರೆ ಬೇರೆ ಯಾರು ಶೆಡ್ಯೂಲ್ ಕ್ಯಾಶ್ ಶೆಡ್ಯೂಲ್ ಟ್ರೈಬಲ್ ಆಗಲೇಬಾರ್ದು ಅವ್ರ ಮಕ್ಕಳೇ ಆಗಬೇಕು ಯಾರ್ಯಾರು ಬೆಳೆಸಿದಾರ ಮಲ್ಲಿಕಾರ್ಜುನ್ ಕರ್ಗೆ ಪರಮೇಶ್ವರ್ ಯಾರನ್ನ ಬೆಳೆಸಿದಾರ ಒಕ್ಕಲಿಗರಂತೇಳ್ಕೊಂಡ್ರೆ ಅಶೋಕ್ ಯಾರನ್ನ ಬೆಳೆಸಿದಾನ ಬೆಳೆಸೋದೇ ಇಲ್ಲ ಯಡಿಯೂರಪ್ಪ ಅವ್ರ ಮಕ್ಕಳನ್ನ ಬಿಟ್ರೆ ಬೇರೆ ಯಾರನ್ನ ನೆಲೆಸಿದಾರ ಇದು ಇವತ್ತಿನ ಪಾಲಿಟಿಕ್ಸು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು ನಿಮ್ಮ ಓಟ್ ಬೇಕಷ್ಟು ಬಿಟ್ರೆ ಯಾರುರು ಇವಾಗ ಫೋನ್ ಮಾಡಿ ನಿಮ್ಮ ವೋಟ್ ಬೇಕಷ್ಟೇ ಬಿಟ್ರೆ ನಿಮ್ಮ ಮತ ಬೇಕು ನಿಮ್ಮ ಸೇವೆ ಬೇಕು ಕಾಂಗ್ರೆಸ್ ಅಲ್ಲಿ ಸಾಮಾನ್ಯ ಜನರ ಮಕ್ಕಳನ್ನ ಪ್ರಮೋಟ್ ಮಾಡಕ್ ಬಳಸ್ಕೊಂತಾರೆ ಬಟ್ ಏನು ಅಧಿಕಾರ ಕೊಡಲ್ಲ ಕಾಂಗ್ರೆಸ್ ಅಲ್ಲಿ ನೆನೆ ಆ ರಾಹುಲ್ ಗಾಂಧಿಗೇನೋ ಅಲ್ಲಿ ಅಲ್ಲಿ ಸ್ವತಂತ್ರ ಉದ್ಯಾನವನದಲ್ಲಿ ಪ್ರೊಟೆಸ್ಟ್ ಅಂತೆ ಇವ್ರ ಮಕಕ್ಕೆ ಇಷ್ಟ ಬೆಂಕಿ ಹಾಕ ಕಾಂಗ್ರೆಸ್ ಅವರು ಆ ಹೈಕೋರ್ಟ್ ಆರ್ಡರ್ ಇದೆ ಬ್ಯಾನರ್ ಕಟ್ಬಿಡಿ ಅಂತ ಒಂದ್ ಐವತ್ ಸಾವಿರ ಬ್ಯಾನರ್ ಕಟ್ ಸಾಯ್ತಾ ಇದಾರೆ ಅಲ್ಲ ಹೈಕೋರ್ಟ್ ನ ಇವ್ರಗಳೇ ಫಾಲೋ ಮಾಡಲ್ಲ ಅಂತಂದ್ರೆ ಯಾವ ಯಾವ ಸೀಮೆ ಪ್ರೊಟೆಸ್ಟ್ ಇಡದು ಮತಗಳತನ ಅನ್ನೋದು ಬಿಜೆಪಿ ಅವ್ರ ಮೇಲೆ ಅಸ್ತ್ರ ಒಂದು ಲೆವೆಲ್ ಅಲ್ಲಿ ಒಪ್ಕೊಂಡನಾ ಬಟ್ ನೀವುಗಳು ನಿಮ್ ಪಾರ್ಟಿನಲ್ಲಿ ಈಗ ಕೆ ಪಿ ಸಿ ಸಿ ಅಧ್ಯಕ್ಷ ಆರನೇ ಆರನೇ ವರ್ಷ ಯಾಕೆ ಡಿ ಕೆ ಶಿವಕುಮಾರ್ ಬಿಟ್ರೆ ಬೇರೆ ಯಾರು ಇಲ್ವಾ ಬೇರೆ ಬೇರೆ ಯಾರು ಇಲ್ವಾ ಈ ಕಾಂಗ್ರೆಸ್ ಅಲ್ಲೇ ಇಂಟರ್ನಲ್ ಆಗಿ ಸ್ವತಂತ್ರ ಅನ್ನೋದಿಲ್ಲ ಇವರು ಇವ್ರು ಬಿಜೆಪಿ ನ ಕೇಳಕ್ ಹೋಯ್ತಾರೆ ನಿಮಗೆ ಮಾನ ಮರ್ಯಾದೆ ಇದೆಯಾ ಅರವತ್ತೆಪ್ಪತ್ತು ಕುಟುಂಬ ಕಾಂಗ್ರೆಸ್ ಅಲ್ಲಿ ಕೂಟ ಒಡ್ಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಮಗ ಸಿದ್ದರಾಮಯ್ಯ ಸಿದ್ದರಾಮಯ್ಯನ ಮಕ್ಕಳು ಡಿ ಕೆ ಶಿವಕುಮಾರ್ ಡಿ ಕೆ ಶಿವಕುಮಾರ್ ತಮ್ಮ ರಾಮಲಿಂಗಾರೆಡ್ಡಿ ರೆಡ್ಡಿ ಮಗಳು ಸೌಮ್ಯ ಮಾದೇವ ಪ್ರಸಾದ್ ಮಾದೇವ ಪ್ರಸಾದ್ ಮಗ ಸುನೀಲ್ ಬೋಸು ಲಕ್ಷ್ಮೀ ಹೆಬ್ಬಾಳ್ಕರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಸತೀಶ್ ಜಾರಕಿಹೊಳಿ ಸತೀಶ್ ಜಾರ್ಕಿವಳಿ ಮಗಳು ಪ್ರಿಯಾಂಕ ಜಾರಕಿಹೊಳಿ ಅಲ್ಲಿ ಶಾಮ್ನೂ ಶಿವಶಂಕಪ್ಪ ಅವ್ರ ಫ್ಯಾಮಿಲಿ ಅವ್ರ ಸೊಸೆ ಪ್ರಭಾ ಡಾಕ್ಟರ್ ಪ್ರಭಾ ಆಯಾಮನು ಹಾಸ್ಪಿಟ್ಲರ್ ಇಲ್ಲ ಅವಳು ಆಯ್ನು ಕರ್ಕೊಂಡ್ಬಂದು ಎಂ ಪಿ ಮಾಡಿಬಿಟ್ಟವ್ರೆ ಆಯಮ್ ಅತುಕಡೆ ತಲೆ ಹಾಕಲು ಯಾವಾಗ ಅಲ್ರಿ ಕರ್ನಾಟಕ ನಮ್ಮ ಕರ್ನಾಟಕ ಎಲ್ಲೂ ಉದ್ಧಾರ ಆಗತ್ತೆ ಅವರು ಯಾಕೆ ಸಕ್ಸಸ್ಫುಲ್ಲು ಅಂತಂದ್ರೆ ಯಾವನ ತಲೆಗೆ ಬಟ್ಟೆ ಬಟ್ಟೆಲ್ದಾಗ ಕರ್ಕೊಂಡ್ಬಂದು ಸಿಎಂ ಮಾಡ್ತಾರೆ ಈಗ ಡೆಲ್ಲಿನಲ್ಲಿ ಸಿ ಎಂ ಆಗಿದ್ದಾಳೆ ಹೆಣ್ಮಗಳು ಲಾಯರು ಆಕೆಗೆ ಬ್ಯಾಕ್ ಗ್ರೌಂಡೇ ಇಲ್ಲ ಆದ್ರೂ ಬಿಜೆಪಿ ಕರ್ಕೊಂಡ್ಬಂದ ಅವ್ರನ್ನ ನಾನೇನಾದ್ರೂ ಬಿಜೆಪಿ ಗೊತ್ತಾಗ್ಬಿಟ್ಟಿದ್ರೆ ಕರೆಕ್ಟ್ ಆಗಿ ಹೇಳ್ಬೇಕು ಅಂತ ಸಿಎಂ ಕ್ಯಾಂಡಿಡೇಟ್ ಕಟ್ಟಡ ಮಾಡಿರೋ ಬಟ್ ಏನಂದ್ರೆ ನಮ್ಮ ಐಡಿಯಾಲಜಿ ಅವ್ರ ಐಡಿಯಾಲಜಿ ವಿರೋಧ ಮಾಡ್ತೀವಿ ಇದನ್ನ ಕಾಂಗ್ರೆಸ್ ಜೆಡಿಎಸ್ ಕ್ಯಾಶ್ ಮಾಡ್ಕೊಂಡು ಜೆಡಿಎಸ್ ಮಾಡ್ಕೊಂಡಲ್ಲ ಬಟ್ ಕಾಂಗ್ರೆಸ್ ಅಂತೂ ನಮ್ಮ ಉಪಯೋಗವನ್ನ ಪಡೆದಿದ್ದಾರೆ ಪಡ್ಕೊಂಡು ಅಧಿಕಾರ ತಗೊಂಡ್ಬಂದು ನಮ್ಮನ್ನು ಹೋಗ್ಲಿ ರೀ ನಮ್ಗೆ ಇನ್ವಿಟೇಷನ್ ಬೇಡ ಬೇಡ ಅಟ್ ಲೀಸ್ಟ್ ಹೇಳಿ ಕಾಂಗ್ರೆಸ್ ಕಾರ್ಯಕರ್ತರು ನಿಜವಾಗ್ಲೂ ಸ್ವತಂತ್ರ ಇದೆಯಾ ನಿಮ್ ಪಕ್ಷದಲ್ಲಿ ಯಾರೋ ಸೂರ್ಯ ಮುಕುಂದರಾಜ್ ಅಂತ ನನ್ನೊಬ್ಬ ಮಾಜಿ ದೋಸ್ತು ಈಗ ಅವ್ನ ಸ್ನೇಹಿತ ಅಲ್ಲ ಲಾಯರು ಅವ್ನು ಅವನ ಅಂತ ಬೆಳಕ ಏನಕ್ಕೆ ಅಂತಂದ್ರೆ ಅಲ್ಲಿ ಡಿ ಕೆ ಶಿವಕುಮಾರ್ ಮನೆ ಹತ್ರ ಬೆಳಗ್ಗೆ ಹೋದ್ ಕೈಕಂತಾರೆ ಬೈ ಬೆಳಕಂತಾರೆ ಡಿ ಕೆ ಶಿವಕುಮಾರ್ ಸುತ್ತಮುತ್ತ ಇರೋರು ಸಿದ್ದರಾಮಯ್ಯ ಸುತ್ತಮುತ್ತ ಇರೋರು ಚೆನ್ನಾಗಿ ಕಾಸ್ ಮಾಡ್ಕಂತಾರೆ ಬೆಳಕಂತಾರೆ ಪಾರ್ಟಿಗಳಲ್ಲಿ ಒಳ್ಳೆ ಪೋಸ್ಟ್ ತಗೊಂತಾರೆ ಮಿಕ್ಕಿದ್ದವ್ರು ಯಾರು ಸಿಗುತ್ತೆ ಎಲ್ಲಿದೆ ಯಾರಿಗೋಸ್ಕರ ಹೋರಾಟ ಮಾಡ್ತಾರೆ ರಾಹುಲ್ ಗಾಂಧೀಜಿ ರಾಹುಲ್ ಗಾಂಧಿ ಆಪ್ ಆಪ್ಕೆ ಯೋ ಆಪ್ ಆಪ್ಕ ಪಾರ್ಟಿ ಮೇ ಖುದ್ದೇನೋ ಸ್ವತಂತ್ರ ಆಪ್ ಬಾತ್ ನೀವು ಮುಜೆ ಸಮಜ ಮ ನೀ एंड आई वॉन्ट टू आस्क राहुल गांधी जी इज इट ने फैमिली शुड बी प्रपोज एज ए प्राइम मिनिस्टर मिनिस्टर वाई नॉट ए कॉमन मैन आम आदमी पार्टी में वो है ना यस ए कॉमन मैन कैन बिकम सी एम एंड पी एम वाई नॉट इन योर कांग्रेस पार्टी इधर तो ब्रीफ केस होना जरूरी है नहीं तो नहीं तो पंद्रह हजार करोड़ो डिक्लेरेशन होना जरूरी है डी के शिव कुमार की तरफ नहीं तो रामलिंगा रेड्डी की बेटी होना जरूरी है कांग्रेस में अध्यक्ष महिला अध्यक्ष बनने के लिए टिकट पाने के लिए खुद का खुद का बाप है नो एम पी एमएलए बनना रहे थे जारकीवली रमे सदीश जारकीवली की तरह ईश्वर कंडरे की तरह दिगेश कुमार की तरह बहुत जरूरी है नहीं तो आपका पार्टी में कोई मतलब नहीं है मत, ज, जिस पार्टी में कोई मत, आम आदमी के लिए कोई मतलब नहीं है वो पार्टी अभी बीजेपी को बोल रहा है कि आपने वोटों को चुराया आपने तो सत्तर सत्तर साल लोगों का नो वोट लेके खुद का महल बनाए तो आम आदमी के लिए कुछ नहीं आज भी आज भी पांच के जी चावल में आम आदमी का जिंदगी रुका है एंड दिस इज द नेकेड ट्रूथ ऑफ पॉलिटिक्स सेवेंटी इयर्स ऑफ कांग्रेस पॉलिटिक्स इवन टुडे ए कॉमन मैन बेग्स फॉर ए फाइव के जी राइस एंड दिस इज द रियालिटी अनलेस द माफिया रूलिंग वोर होल्डिंग पवरफुल्स इन कांग्रेस ವೋಂಟ್ ಬಿ ಕ್ಲೀನ್ಸ್ ರಿಮೋವ್ ಐ ಡೋಂಟ್ ಥಿಂಕ್ ಸೊ ದ ಕಾಂಗ್ರೆಸ್ ಪಾರ್ಟಿ ವಿಲ್ ಕಮ್ ಟು ಪವರ್ ಕಾಂಗ್ರೆಸ್ ಪಾರ್ಟಿ ರಿಕ್ವೈರ್ಸ್ ಟೈಪ್ ಆಫ್ ಅ ಲೀಡರ್ ಅದರ್ವೈಸ್ ಇಟ್ಸ್ ಅ ವೇಸ್ಟ್ ಪೀಪಲ್ ನೋ ಮೋರ್ ಬಿಲೀವ್ ಕಾಂಗ್ರೆಸ್ ಕಾಂಗ್ರೆಸ್ ಅವ್ರ ಮೇಲೆ ಯಾರಿಗೂ ನಂಬಿಕೆನೆ ಇಲ್ಲ ಸಿದ್ದರಾಮಯ್ಯ ಅವ್ರ ಸಮಯನೂ ಮುಗಿತು ಇರೋವರೆಗೂ ಸಿಎಂ ಅಷ್ಟೇ ಡಿ ಕೆ ಶಿವಕುಮಾರ್ ಮೇಲೆ ಯಾವುದೇ ನಂಬಿಕೆ ಇಲ್ಲ ಯಾಕಂದ್ರೆ ಆ ಎಪ್ಪನ್ ಸುತ್ತಮುತ್ತ ಇರೋರೆಲ್ಲ ಒಂದಷ್ಟು ಜನ ಬಕೆಟ್ಗಳು ಈ ಮಂಜುನಾಥ್ ಗೌಡ ಅಂತ ಸೂರ್ಯ ಮುಕುಂದ್ರಾಜ್ ಅಂತವರು ಬೇಲಿ ಹಾಕೋರು ಬಿಸ್ನೆಸ್ ಮ್ಯಾನ್ಗಳು ಅವರು ನಮ್ಗಂಡ್ ಯಾರು ಓಟ್ ಹಾಕ್ತಾರೆ ಡಿ ಕೆ ಶಿವಕುಮಾರ್ ನೆಕ್ಸ್ಟ್ ಟೈಮ್ ಗೆಲ್ಲೋದು ಡೌಟ್ ಇದೆ ಅದು ಬೇರೆ ವಿಚಾರ ನಾವು ಕೇಳೋದೇನು ಅಂತಂದ್ರೆ ಮತಗಳನ್ನ ಕದ್ದಿದ್ದೀವಿ ಅಂತ ಅಂತ ರಾಹುಲ್ ಗಾಂಧಿ ನಿಜವಾಗ್ಲೂ ಅವ್ರ ಪಾರ್ಟಿನಲ್ಲಿ ಒಬ್ಬ ಲೀಡರ್ ಆಫ್ ಅಪೋಸಿಷನ್ ಆಗಿ ಸಾಮಾನ್ಯ ಜನರಿಗೆ ಅವಕಾಶಗಳನ್ನು ಕೊಟ್ಟಿದಾರ ಬರೀ ಗಾಂಧಿ ಫ್ಯಾಮಿಲಿ ಪ್ರೈಮ್ ಮಿನಿಸ್ಟರ್ ಆಗಬೇಕು ಬರೀ ಡಿ ಕೆ ಶಿವಕುಮಾರ್ ಸಿಎಂ ಆಗಬೇಕು ಸಾಮಾನ್ಯ ಜನ ಬರೀ ಓಟ್ ಹಾಕಕ್ಕೆ ಟ್ಯಾಕ್ಸ್ ಕಟ್ಟಕ್ಕೆ ಬೆಲೆ ಏರಿಕೆನ ನುಂಗಂಡು ಕೆಲಸ ಮಾಡಕ್ಕೆ ಅಂತಂದ್ರೆ ಖಂಡಿತವಾಗಿದು ಡೆಮೋಕ್ರೆಸಿನೂ ಅಲ್ಲ ಇದು ಒಂದು ರೀತಿಯ ಮಾಫಿಯಾಗಳು ಮೂರು ಪಾರ್ಟಿನಲ್ಲಿ ಮಾಫಿಯಾಗಳಿದೆ ಮನಿ ಮೇಕಿಂಗ್ ಮಾಫಿಯಾ ಬಿಸ್ನೆಸ್ ಮಾಫಿಯಾ ಪೊಲಿಟಿಕಲ್ ಮಾಫಿಯಾ ಲೂಟಿಂಗ್ ಮಾಫಿಯಾ ಮೂರು ಮೂರು ಇದಾರೆ ಮೂರು ಜನ ಇದ್ದಾರೆ ಹಾಗಾಗಿ ನಾನು ಹೇಳೋದೇನು ಅಂತಂದ್ರೆ ಕನ್ನಡಿಗರಲ್ಲಿ ರಾಹುಲ್ ಗಾಂಧಿ ಮಾಡ್ತಾ ಇರುವಂತ ಕ್ಲೇಮ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡುವಂತ ಅವಶ್ಯಕತೆ ಇಲ್ಲ ಮೊದಲು ಕಾಂಗ್ರೆಸ್ ಪಾರ್ಟಿನಲ್ಲಿ ತೊಳೆದು ಅವರುಗಳಲ್ಲಿ ಇಂಟರ್ನಲ್ ಆಗಿ ಸ್ವತಂತ್ರ ಕೊಟ್ಟರೆ ರಾಹುಲ್ ಗಾಂಧಿಗೆ ಕ್ಲೇಮ್ ಮಾಡಕ್ಕೆ ಬಿಜೆಪಿ ಒಟ್ರೆ ಐ ಡೋಂಟ್ ಸೊ ರಾಹುಲ್ ಗಾಂಧಿ ಐ ಡೋಂಟ್ ಥಿಂಕ್ ಸೊ ಈವನ್ ಯು ಆರ್ ಎಲಿಜಿಬಲ್ ಟು ಕ್ಲೇಮ್ ದಿಸ್ ಓಕೆ ಫಸ್ಟ್ ಸ್ಟೆಪ್ ಡೌನ್ ಆಸ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಲೋ ಎ ಕಾಮನ್ ಮ್ಯಾನ್ ಟು ಬಿಕಮ್ ಮಿನಿಸ್ಟರ್ ಇನ್ ಕಾಂಗ್ರೆಸ್ ಪಾರ್ಟಿ ಓಕೆ ಯು ಆರ್ ನಾಟ್ ಇವನ್ ಸ್ಪೇರ್ ಶಶಿ ತರೂರ್ ಅನ್ ಶೋನ್ ಡೋರ್ಸ್ ಜಸ್ಟ್ ಬಿಕಾಸ್ ಈ ಕ್ಲೇಮ್ ಟು ಬಿ ಅನ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಏನಿಯೋ ಥ್ಯಾಂಕ್ಸ್ ಸೊ ಲಾಟ್ ಐ ಲೆಟ್ ಮಿ ನಾಟ್ ಮೇಕ್ ಮೋರ್ ನಾಯ್ಸ್ ಅಬೌಟ್ ದಿಸ್ ವಾಟ್ ಎವರ್ ಇಟ್ ಈಸ್ ದೇರ್ ದರ್ ಇಸ್ ನೋ ಇಂಟರ್ ಇಂಟರ್ನಲ್ ಇಂಡಿಪೆಂಡೆನ್ಸ್ ಇನ್ ಕಾಂಗ್ರೆಸ್ ಕಾಂಗ್ರೆಸ್ ಅಲ್ಲಿ ಸ್ವತಂತ್ರ ಆಂತರಿಕ ಸ್ವತಂತ್ರ ಅಂತೂ ಇಲ್ಲೇ ಇಲ್ಲ ಈಗ ಇವರು ಬಿಜೆಪಿ ವಿರುದ್ಧ ಕ್ಲೇಮ್ ಮಾಡಕ್ಕೆ ಹೋಗ್ತಾ ಇದ್ದಾರೆ ಥ್ಯಾಂಕ್ಸ್ ಸೊ ಲಾಟ್ ಲವ್ ಯು ಆಲ್ ನಾನು Advocate do Thanks a lot.